ನಾಡು ಮೆಚ್ಚಿದ ಮಹಾನ್ ನಾಯಕನ ಜನ್ಮ ಶತಮಾನೋತ್ಸವ, ಸಹಕಾರ ಕ್ಷೇತ್ರದ ಭೀಷ್ಮ, ರೈತರ ಪಾಲಿನ ಬಂಧು, ನಾಡು ಮೆಚ್ಚಿದ ನಾಯಕ, ಸಹಕಾರಿ ಕ್ಷೇತ್ರದ ಕ್ರಾಂತಿಕಾರ, ರೈತರ ಪಾಲಿನ ಆಶಾಕಿರಣ, ಸದಾಕಾಲ ಜನಪರ ಕಾಳಜಿ ವಹಿಸುತ್ತಿದ್ದ ಮಹಾನ್ ಮುತ್ಸದ್ದಿ ನಾಯಕ ಅಂದ್ರೆ ಅದು ನಮ್ಮ ಹೆಮ್ಮೆಯ ಕೆ ಎಚ್ ಪಾಟೀಲರು, ಅಂದ್ರೆ ಕೃಷ್ಣೇಗೌಡ ಹನುಮಂತೇಗೌಡ ಪಾಟೀಲರು. ಸಹಕಾರಿ ಕ್ಷೇತ್ರವನ್ನು ಶ್ರೀಮಂತ ಕ್ಷೇತ್ರವನ್ನಾಗಿಸಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದ ಕೆಎಚ್ ಪಾಟೀಲರು ಇಂದಿಗೂ ಜನಮಾನಸದಲ್ಲಿ ಗಟ್ಟಿಯಾಗಿ ನೆಲೆಸಿದ್ದಾರೆ. ಅದರಲ್ಲೂ ಉತ್ತರ karnataka ದ ಭಾಗದಲ್ಲಿ ಕೆಎಚ್ ಪಾಟೀಲರು ಹುಲಕೋಟಿ ಹುಲಿ ಅಂತಲೇ ಅಚ್ಚಳಿಯದೆ ಉಳಿದಿದ್ದಾರೆ. ಹೌದು, ರೈತಾಪಿ ಕುಟುಂಬದಿಂದ ಬಂದು ರೈತರ ಏಳ್ಗೆಗಾಗಿ ದುಡಿದು ಅವರಿಗೆ ನೆಲೆ ಕಟ್ಟಿಕೊಡುವಲ್ಲಿ ಮಹತ್ವದ ಸಾಧನೆ ಮಾಡಿದ ಕೆಎಚ್ ಪಾಟೀಲರು ಈಗ ಕಾಲನ ಹಿಂದೆ ಸರಿದಿದ್ದಾರೆ. ಆದ್ರೆ ಅವರು ಮಾಡಿದ ಸಾಧನೆಗಳು, ಜನಪರ ಕೆಲಸಗಳು ಈಗಲೂ ಜನರ ಕಣ್ಮುಂದೆ ಹಚ್ಚ ಹಸಿರಾಗಿಯೇ ಉಳಿದಿವೆ. ಕೆಎಚ್ ಪಾಟೀಲರಿಗೆ ಇದ್ದಂತಹ ಸಾಮಾಜಿಕ ಕಳಕಳಿಯನ್ನು ಜನರು ಈಗಲೂ ನೆನಪಿಸಿಕೊಳ್ಳುತ್ತಾರೆ. ಅದರ ಭಾಗವಾಗಿಯೇ ಈಗ ಜನರೇ ತಮ್ಮ ಧೀಮಂತ ನಾಯಕನ ಜನ್ಮ ಶತಮಾನೋತ್ಸವ ಆಚರಿಸುತ್ತಿದ್ದಾರೆ. ಹುಲಕೋಟಿ ಹುಲಿ ಎಂದೇ ಪ್ರಸಿದ್ಧರಾದ ಕೆಎಚ್ ಪಾಟೀಲರು ತಾರುಣ್ಯದಿಂದಲೇ ಹೋರಾಟಕ್ಕಿಳಿದ ನಾಯಕ. ಕೆಎಚ್ ಪಾಟೀಲರ ಉಸಿರೇ ಸಹಕಾರ ಕ್ಷೇತ್ರ. ಸೈದ್ಧಾಂತಿಕ ಸಂಘರ್ಷಗಳ ಮಧ್ಯೆಯೂ ಪಾಟೀಲರು ನಾಡು ಮೆಚ್ಚಿದ ಜನನಾಯಕರಾಗಿ ಬೆಳೆದರು. ಜನರ ಉಸಿರಾಗಿ ರೈತರ ಶಕ್ತಿ ಬೆಳೆದು ಪ್ರಶ್ನಾತೀತ ನಾಯಕರಾಗಿ ಹೊರಹೊಮ್ಮಿದ್ದರು. ತಂತ್ರಜ್ಞಾನಗಳೇ ಇಲ್ಲದ ಕಾಲದಲ್ಲಿ ನಾಡಿನ ಉದ್ದಗಲಕ್ಕೂ ಸಂಚರಿಸಿ ರೈತರು, ದೀನ ದಲಿತರಿಗೆ ಧೈರ್ಯ ತುಂಬಿದ್ದು, ಸಮಾಜಕ್ಕೆ ಅಪರೂಪದ ಕೊಡುಗೆ ನೀಡಿದ್ದು ಇದೇ ಕೆಎಚ್ ಪಾಟೀಲರು. ಅಂದಹಾಗೆ ಕೆಎಚ್ ಪಾಟೀಲರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದು ಮಾರ್ಚ್ ಹದಿನಾರರಂದು ಗದಗಿನ ಪುಟ್ಟ ಹಳ್ಳಿ ಹುಲಕೋಟಿಯಲ್ಲಿ ಜನಿಸಿದರು. ಹುಲಕೋಟಿಯಲ್ಲೇ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಗದಗದಲ್ಲಿ ಹೈಸ್ಕೂಲ್ ಶಿಕ್ಷಣ ಮುಗಿಸಿದವರು. ಅತಿ ಸಣ್ಣ ವಯಸ್ಸಿಗೆ ಚಲೇಜಾವ್ ಚಳವಳಿಯಲ್ಲಿ ಭಾಗಿಯಾಗುವ ಮೂಲಕ ಕೆಎಚ್ ಪಾಟೀಲರು ತಮ್ಮ ಹೋರಾಟದ ಬದುಕಿಗೆ ಮುನ್ನುಡಿ ಬರೆದಿದ್ದರು. ಅಲ್ಲಿಂದ ಶುರುವಾಗಿದ್ದ ಹೋರಾಟದ ಪಯಣ ಕಾಲಕ್ರಮೇಣ ದೊಡ್ಡ ಶಕ್ತಿಯಾಗಿ ಬೆಳೆದು ಆಮೇಲೆ ಸಂಚಲನ ಸೃಷ್ಟಿಸಿತು.
ಸರಪಂಚ, ಮಂತ್ರಿಯಾಗಿ ಕೊಡುಗೆ ಕೊಟ್ಟ ಧೀಮಂತ ನಾಯಕ. ಹೌದು, KH ಪಾಟೀಲರು ತಮ್ಮ ತಾರುಣ್ಯದಲ್ಲೇ ಸರಪಂಚರಾಗಿ ಹೊಸ ಅಲೆ ಸೃಷ್ಟಿಸಿದ್ದರು. ಇವರ ರಾಜಕೀಯ ಯುಗದ ಆರಂಭವಾಗಿದ್ದೇ ಇಲ್ಲಿಂದ. ಆ ಬಳಿಕ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜನತಾ ಪಕ್ಷದಿಂದ ಮೊಟ್ಟ ಮೊದಲ ಬಾರಿಗೆ ಶಾಸಕರಾಗಿ ವಿಧಾನಸಭೆಗೆ ಕಾಲಿಟ್ಟು ರೈತರ ಪರ ದನಿ ಎತ್ತಿದ್ರು. ಇದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ನೇತೃತ್ವದಲ್ಲಿ ನಡೆದ ಲೋಕಸಭೆ ಚುನಾವಣೆಯಲ್ಲಿ KH ಪಾಟೀಲರು ಪ್ರಮುಖ ಪಾತ್ರ ವಹಿಸಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಭೂತಪೂರ್ವ ಗೆಲುವು ಸಾಧಿಸಿತು. ಮುಖ್ಯಮಂತ್ರಿ ಶ್ರೀ ದೇವರಾಜು ಅರಸುರವರ ಜೊತೆ ಪ್ರಶ್ನಾತೀತ ನಾಯಕರಾಗಿ KH ಪಾಟೀಲರು ಮೊದಲ ಸಂಪುಟ ಸಚಿವರಾದರು. ಆ ಕಾಲದಲ್ಲಿ ಪಾಟೀಲರು ಸಲ್ಲಿಸಿದ ಸೇವೆ, ರಾಜ್ಯಕ್ಕೆ ನೀಡಿದ ಕೊಡುಗೆ ಅಮೋಘವಾದುದು. ವಾಹನಗಳಿಲ್ಲದ ಅಂದಿನ ಕಾಲದಲ್ಲೇ ಹಗಲಿರುಳು ಶ್ರಮಿಸಿ ಪಕ್ಷ ಸಂಘಟಿಸಿ ರಾಜ್ಯದ ಮೂಲೆ ಮೂಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಬೇರೂರುವಂತೆ ಮಾಡಿದ್ದರು. ಆ ಗಟ್ಟಿ ನಿರ್ಧಾರ, ಆತ್ಮಸ್ಥೈರ್ಯ, ಸಂಘಟನಾ ಚಾತುರ್ಯಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಒಲಿದು ಬಂದಿತ್ತು. ಈ ಸಂದರ್ಭದಲ್ಲಿ ರಾಷ್ಟ್ರಮಟ್ಟದಲ್ಲಿ ಇಂದಿರಾ ಕಾಂಗ್ರೆಸ್ನಲ್ಲಿ ವಿಭಜನೆಯ ಪರ್ವ ಘಟಿಸಿತು. ಆಗಿನ ರಾಜಕೀಯ ಬೆಳವಣಿಗೆಗಳಿಂದಾಗಿ ಪಾಟೀಲರು ಮತ್ತೆ ವಿಧಾನಸಭೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಈ ವಿರಾಮ ಕಾಲವನ್ನು ತಮ್ಮ ವಿದ್ಯಾರ್ಜನೆಗೆ ಬಳಸಿಕೊಂಡ ಪಾಟೀಲರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ರಾಜಕೀಯ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಮುಗಿಸಿದರು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ KH ಪಾಟೀಲರು ಮತ್ತೆ ರಾಜಕೀಯದಲ್ಲಿ ಸಂಚಲನದ ಅಲೆ ಎಬ್ಬಿಸಿದರು. ಇಂದಿರಾ ಗಾಂಧಿಯವರು ಪಾಟೀಲರ ಶಕ್ತಿ, ಸಾಮರ್ಥ್ಯ, ಸಂಘಟನಾ ಚಾತುರ್ಯ ಗುರುತಿಸಿ ಮತ್ತೊಮ್ಮೆ ಕೆಪಿಸಿಸಿ ಸಾರಥ್ಯ ವಹಿಸಿದ್ದರು. ಇಂದಿರಾ ಗಾಂಧಿ ಹತ್ಯೆ ನಂತರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ವಿಧಾನಸಭೆ ಚುನಾವಣೆಯಲ್ಲಿ ವೀರೇಂದ್ರ ಪಾಟೀಲರ ಸಂಪುಟದಲ್ಲಿ ಕಂದಾಯ ಸಚಿವರಾಗಿದ್ದರು. ಬಂಗಾರಪ್ಪನವರ ಸಂಪುಟದಲ್ಲಿ ಸಹಕಾರ ಖಾತೆ ಸಚಿವರಾಗಿ ಗಣನೀಯ ಮಟ್ಟದಲ್ಲಿ ಸಮಾಜ ಸುಧಾರಣೆಯ ಕ್ರಮಗಳನ್ನು ಕೈಗೊಂಡರು. ಭೂ ಕಬಳಿಕೆ ವಿರುದ್ಧ ಪಾಟೀಲರು ದೊಡ್ಡ ಸಮರವನ್ನೇ ಸಾರಿದ್ದರು. ಕೃಷಿ ಮಂತ್ರಿಯಾಗಿ ಧಾರವಾಡದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಸ್ಥಾಪಿಸಿದ ಸರದಾರ ಎನಿಸಿಕೊಂಡರು. ಜಿಲ್ಲೆಗೊಂದು ಮಣ್ಣು ಪರೀಕ್ಷಾ ಕೇಂದ್ರ, ಸಂಚಾರಿ ಮಣ್ಣು ಪ್ರಯೋಗಾಲಯಗಳು, ಅಧಿಕ ಇಳುವರಿ ನೀಡುವ ಹತ್ತಿ ಬೆಳೆ ಯೋಜನೆಯನ್ನು ಜಾರಿಗೆ ತಂದರು. ಭೂಸಾರ ಸಂರಕ್ಷಣೆಯನ್ನು ಸಮರೋಪಾದಿಯಲ್ಲಿ ಹಮ್ಮಿಕೊಂಡು ನಾಡಿನ ಬರದ ಬವಣೆ ತಗ್ಗಿಸಿದರು. ಅರಣ್ಯ ಭೂಮಿ ಪರಭಾರೆ ಮಾಡುವ ಮಂತ್ರಿಗಳ ಅಧಿಕಾರವನ್ನು ಮೊಟಕುಗೊಳಿಸಿ ಅದನ್ನು ಶಾಸಕಾಂಗಕ್ಕೆ ನೀಡುವಂತೆ ನಿರ್ಣಯ ಕೈಗೊಂಡರು. ಈ ಕಾಯ್ದೆಯು ರಾಷ್ಟ್ರಮಟ್ಟದಲ್ಲಿ ಪ್ರಶಂಸೆ ಪಡೆದು ಇದೇ ಕಾಯ್ದೆಯನ್ನು ಕೇಂದ್ರ ಸರ್ಕಾರ ಬಳಸಿಕೊಂಡಿತು. ಆನಂತರ ಆಹಾರ ಮಂತ್ರಿಯಾಗಿ ಪಡಿತರ ವ್ಯವಸ್ಥೆಯನ್ನು ಮತ್ತಷ್ಟು ಸುಧಾರಿಸಿದರು, ಚುರುಕುಗೊಳಿಸಿದರು. ರೈತರ ಕಲ್ಯಾಣಕ್ಕಾಗಿ ಹತ್ತಾರು ಸಂಸ್ಥೆಗಳ ಸೃಷ್ಟಿ. ಗಮನಾರ್ಹ ಸಂಗತಿ ಅಂದ್ರೆ ಪಾಟೀಲರು ತಾರುಣ್ಯದ ಕಾಲದಲ್ಲೇ ರೈತರ ದನಿಯಾಗಿದ್ದರು. ಶಾಸಕರಾಗಿ, ಸಚಿವರಾಗಿ ರೈತರ ಬೆನ್ನೆಲುಬಾಗಿ ನಿಂತರು. ಯಾವಾಗಲೂ ಸಮಸ್ಯೆಯಲ್ಲೇ ಜೀವನ ನಡೆಸುವ ರೈತರ ಪಾಲಿನ ಆಪದ್ ಬಾಂಧವರಂತೆ ಇದ್ದರು. ರೈತರ ಪಕ್ಷಪಾತಿಯಾಗಿದ್ದ ಪಾಟೀಲರು ರೈತರಿಗಾಗಿಯೇ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ the Gadag cooperative cotton sale ಸೊಸೈಟಿಯನ್ನು ತೆಗೆದು ರೈತಪರ ಸಂಸ್ಥೆಯನ್ನಾಗಿ ಮಾಡಿದರು. ನಂತರ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈ ಸಂಸ್ಥೆ ನಾಡಿನ ಶ್ರೇಷ್ಠ ಸಹಕಾರಿ ಸಂಸ್ಥೆ ಪ್ರಶಸ್ತಿ ಪಡೆಯಿತು. ಹತ್ತಿ ಬೆಳೆಗಾರರು ರೈತರ ಸಮಸ್ಯೆಗಳ ಬಗ್ಗೆ ಇಂದಿರಾ ಗಾಂಧಿ ಹಾಗೂ ಪಾಟೀಲರು ನಡೆಸಿದ ಮಾತುಕತೆ ಹಾಗೂ ಪಾಟೀಲರು ಕಳಿಸಿದ ಟಿಪ್ಪಣಿಯ ಫಲವಾಗಿ ಹೊಸದೊಂದು ಸಂಸ್ಥೆಯ ಉಗಮವಾಯಿತು. ಅದೇ the Cotton Corporation of India. ಇದರ ಜೊತೆಗೆ ಹತ್ತಿ ಬೆಳೆಗಾರರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ the Gadag cooperative textile mill ಅನ್ನು ಸ್ಥಾಪಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ the Farmers Cooperative Spinning Mill ಪ್ರಾರಂಭಿಸಿದರು. ಇದರಿಂದಾಗಿ ರೈತರ ಉತ್ಪನ್ನಗಳಿಗೆ ಯೋಗ್ಯ ಬೆಲೆ ಸಿಕ್ಕು ಮಾರುಕಟ್ಟೆಯ ಶೋಷಣೆಯಿಂದ ರೈತರು ಪಾರಾದರು. ನೇಕಾರರ ಸಹಕಾರ ಸಂಘ, ಖಾದಿ ಗ್ರಾಮೋದ್ಯೋಗ ಸೊಸೈಟಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಿಂಕದ ಕಟ್ಟಿಯಲ್ಲಿ the farmers cooperative ಸಂಸ್ಥೆಯನ್ನು ಸ್ಥಾಪಿಸಿದರು. ಗದಗದಲ್ಲಿ Janata Bazaar, Hulakoti Cooperative Oils and Feeds Society Limited, the Dharwad District Cooperative Marketing Limited ಅನ್ನು ಸ್ಥಾಪಿಸಿದರು. ನಂದಿ ಶುಗರ್ ಫ್ಯಾಕ್ಟರಿಯಿಂದ ಹಿಡಿದು ಹಲವಾರು ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದರು. ಆ ಸಂಸ್ಥೆಗಳು ಹೆಮ್ಮರವಾಗಿ ಬೆಳೆದಿದ್ದು ರೈತರಿಗೆ, ಬಡವರಿಗೆ ಈಗ ವಿಶೇಷ ಬಲ ಕೊಡುತ್ತಿವೆ, ಅವರ ಜೀವನಕ್ಕೆ ದಾರಿದೀಪವಾಗಿವೆ.
ಹಲವಾರು ಸಂಸ್ಥೆಗಳನ್ನು ಕಟ್ಟಿದರು, ಬೆಳೆಸಿದರು. ಆ ಸಂಸ್ಥೆಗಳು ಇನ್ನೂ ಬೆಳೀತಾ ಹೋಗಬೇಕು. ಅವುಗಳ ಬೆಳವಣಿಗೆ ರೈತರಿಗೆ ಒಂದು ವಿಶೇಷ ಬಲ ತಂದು ಕೊಡ್ತದೆ. ರೈತರ ಸೇವೆ ಮಾಡೋದು ಅಂದರೆ ಆ ಸಂಸ್ಥೆಗಳನ್ನು ಬಲಗೊಳಿಸೋದು ಅನ್ನೋದರಲ್ಲಿ ವಿಶ್ವಾಸ ಇಟ್ಟಿರ್ತಕ್ಕಂಥ ನಾನು ಏನು ಸಹಕಾರ ಕ್ಷೇತ್ರಕ್ಕೆ ಅವರ ಹೆಜ್ಜೆಯೊಳಗೆ ಹೆಜ್ಜೆ ಇಟ್ಟು ಸೇವೆ ಮಾಡುವಂಥ ಅವಕಾಶ ನನಗೆ ಎಲ್ಲೆಲ್ಲಿ ಸಿಗ್ತದೋ ಆ ಸೇವೆಯನ್ನು ಮಾಡ್ತೀನಿ.
ಇಷ್ಟೇ ಅಲ್ಲ, ಪಾಟೀಲರು ತಮ್ಮ ಅವಧಿಯಲ್ಲಿ ಎಪಿಎಂಸಿ ಬಲವರ್ಧನೆಗೊಳಿಸುವಲ್ಲಿ ದಿಟ್ಟ ಹೆಜ್ಜೆ ಇಟ್ಟರು. ಮಾರ್ಕೆಟಿಂಗ್ ಸೊಸೈಟಿಗಳನ್ನು ಸ್ಥಾಪಿಸಿ ರೈತರ ಬೆಳೆಗಳಿಗೆ ತಕ್ಕ ಬೆಲೆ ಕೊಡಿಸಲು ಶಕ್ತಿ ಮೀರಿ ಹೋರಾಡಿದರು. ರೈತ ತನ್ನದೇ ಸಂಸ್ಕರಣ ಘಟಕಗಳನ್ನು ಸ್ಥಾಪಿಸಿದರೆ ಯೋಗ್ಯ ಬೆಲೆ ಸಿಗುತ್ತದೆ ಅಂತ ಪಾಟೀಲರು ದೃಢ ನಿರ್ಧಾರ ಮಾಡಿ ರೈತರು ಬೆಳೆದ ಕಬ್ಬಿಗಾಗಿ ಶುಗರ್ ಕಾರ್ಖಾನೆ, ಹತ್ತಿ ಬೆಳೆದವರಿಗೆ ಅನುಕೂಲ ಆಗಲೆಂದು ಟೆಕ್ಸ್ಟೈಲ್ಸ್, ಶೇಂಗಾ ಬೆಳೆಗಾರರ ಕಷ್ಟ ನಿವಾರಿಸಲು ಶೇಂಗಾ ಎಣ್ಣೆ ತೆಗೆಯುವ ಕಾರ್ಖಾನೆ ಸ್ಥಾಪಿಸಿದ್ದಾರೆ. ಈಗ ಲಕ್ಷಾಂತರ ಜನರಿಗೆ ಈ ಫ್ಯಾಕ್ಟರಿಗಳು ಸಹಕಾರಿಯಾಗುತ್ತಿವೆ.
ರೈತರ ಎ ಪಿ ಎಮ್ ಸಿಗಳನ್ನು ಬಲವರ್ಧನೆಗೊಳಿಸೋದು, ಮಾರ್ಕೆಟಿಂಗ್ ಕೋಆಪ್ರೇಟಿವ್ಸನ್ನು ಸ್ಥಾಪನೆ ಮಾಡಿ ರೈತರ ಬೆಳೆಗೆ ಯೋಗ್ಯ ಬೆಲೆ ಕೊಡಿಸುವಂಥ ಪ್ರಯತ್ನ ಮಾಡೋದು. ಅವರೊಂದು ಸತತವಾಗಿ ಒಂದು ಮಾತು ಹೇಳ್ತಾ ಇದ್ರು, ನಮ್ಮ ಭಾರತದ ರೈತ ನಮಗೆ ನೀವು ಬಡ್ಡಿ ಮನ್ನಾ ಮಾಡಬೇಡ್ರಿ, ನಮಗೆ ಸಾಲ ಮನ್ನಾ ಮಾಡಬೇಡ್ರಿ, ರೈತ ಬೆಳೆದಂಥ ಮಾಲಿಗೆ ಯೋಗ್ಯ ಬೆಲೆ ಕಟ್ಟುವಂಥ ಆ ಶಕ್ತಿ ರೈತನಿಗೆ ಬರಬೇಕು. ಆ ರೀತಿಯಾದ ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡಿದರೆ ರೈತ ಬೆಳೆದ ಮಾಲಿಗೆ ರೈತನೇ ಬೆಲೆ ಕಟ್ಟುವಂಥ ಶಕ್ತಿ ರೈತನಿಗೆ ಬರುವಂಥ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಿದರೆ ನಿಜವಾಗಿಯೂ ನಾವು ರೈತರು ಬೇರೆಯವರಿಂದ ಏನೂ ಅಪೇಕ್ಷೆ ಮಾಡೋದಿಲ್ಲ, ಸರ್ಕಾರದಿಂದ ಸಹಾಯ ಅಪೇಕ್ಷೆ ಮಾಡೋದಿಲ್ಲ. ಆದರೆ ದುರ್ದೈವ ಮಾರುಕಟ್ಟೆಯಲ್ಲಿ ಬೆಲೆಯಲ್ಲಿ ಶೋಷಣೆ ಆಗ್ತಾ ಇದೆ, ಹಣ ಪಾವತಿ ಮಾಡೋದರಲ್ಲಿ ಶೋಷಣೆ ಆಗ್ತಾ ಇದೆ, ಎಲ್ಲ ಹಂತಗಳಲ್ಲೂ ಶೋಷಣೆಯಿಂದ ಬಳಲಿ ರೈತ ಇವತ್ತು ಬಡವಾಗ್ತಾ ಇದ್ದಾನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ರೈತ ಈ ಒಂದು ಬೆಲೆಯನ್ನು ಅವನೇ ಕಟ್ಟಬೇಕು ಅಂತಂದರೆ ಅವನದೇ ಆಗಿರ್ತಕ್ಕಂಥ ಸಂಸ್ಕರಣ ಘಟಕಗಳು ಬೇಕು. ಅವು ಸಹಕಾರಿ ಕ್ಷೇತ್ರದಲ್ಲಿ ಬಂದರೆ ಒಂದು ಯಶಸ್ವಿ ಆಗೋದಕ್ಕೆ ಸಾಧ್ಯ ಅಂಥೇಳಿ ನಂಬಿಕೆ ಇಟ್ಟವರು. ಆ ಕಾರಣಕ್ಕೇ ರೈತ ಬೆಳೆದಂಥ ಕಬ್ಬನ್ನು ಆರಿಸೋದಕ್ಕೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡಿದರೆ, ಹತ್ತಿ ಬೆಳೆಗಾರರ ಸಲುವಾಗಿ ಟೆಕ್ಸ್ಟೈಲ್ ಮಿಲ್ಗಳನ್ನು ಪ್ರಾರಂಭ ಮಾಡಿದರು. ಈ ಶೇಂಗಾ ಬೆಳೆದವ್ರ ಸಲುವಾಗಿ ಶೇಂಗಾ ಎಣ್ಣೆ ತೆಗಿತಕ್ಕಂಥ ಹಲವಾರು ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಮುಂದಾದರು.
ರೈತರ ಮಕ್ಕಳು, ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಕಾಲೇಜುಗಳ ಸ್ಥಾಪನೆ, ಬಡ ಮಕ್ಕಳು, ರೈತರ ಮಕ್ಕಳು ವಿದ್ಯಾವಂತರಾಗಲಿ ಅನ್ನೋದು ಕೆಎಚ್ ಪಾಟೀಲರ ಅತಿದೊಡ್ಡ ಕನಸು. ಆ ಕನಸಿನ ಭಾಗವಾಗಿಯೇ ಜನ್ಮ ತಳೆದಿದ್ದು ಹುಲಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆ, ರಾಜರಾಜೇಶ್ವರಿ ವಿದ್ಯಾನಿಕೇತನ ಸಂಸ್ಥೆಗಳು. ಗದಗದಲ್ಲಿ ರೈತರ ಮಕ್ಕಳಿಗಾಗಿ ಎರಡು ಹಾಸ್ಟೆಲ್ಗಳನ್ನು ತೆರೆದಿದ್ದಾರೆ. ಹುಬ್ಬಳ್ಳಿಯಲ್ಲಿ ವೇಮನ ವಿದ್ಯಾವರ್ಧಕ ಸಂಘ ನಿರ್ಮಿಸಿದರು. Rural Technical Education Society, K H Patil Vidyamandira ಸ್ಥಾಪಿಸಿದರು. ಇದರ ಜೊತೆಗೆ ಇನ್ನಷ್ಟು ಕಾಲೇಜುಗಳು ಅಸಂಖ್ಯಾತ ವಿದ್ಯಾರ್ಥಿಗಳ ಬಾಳಲ್ಲಿ ಶಿಕ್ಷಣದ ಚಿತ್ತಾರ ಬಿಡಿಸಿದೆ. ಲಕ್ಷಾಂತರ ಬಡ ವಿದ್ಯಾರ್ಥಿಗಳು ಇಲ್ಲಿ ಓದಿ ಬದುಕು ರೂಪಿಸಿಕೊಂಡು ಇಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಬಡವರ ಬದುಕಲ್ಲೂ ಶಿಕ್ಷಣದ ಕನಸು ಬಿತ್ತಿ ಆ ಕನಸು ಸಾಕಾರಗೊಳಿಸುವಲ್ಲಿ ಪಾಟೀಲರ ಪಾತ್ರ ಎಂದೆಂದಿಗೂ ಮರೆಯಲಾರದು.
ಅಷ್ಟೇ ಅಲ್ಲ, ರೈತರ ಮಕ್ಕಳ ಶಿಕ್ಷಣದ ಬಗ್ಗೆ ಅವರಿಗೆ ವಿಶೇಷವಾದ ಕಳಕಳಿ ಇತ್ತು. ರೈತರ ಮಕ್ಕಳು ಶಿಕ್ಷಣ ಪಡೀದೇ ಹೋದರೆ ನಾವು ಇನ್ನೂ ಎರಡು ತಲೆಮಾರು ಇದೇ ರೀತಿಯಾಗಿ ಬಡತನದಲ್ಲಿ ಹಾಗೂ ಅಜ್ಞಾನದಲ್ಲಿ ಇರಬೇಕಾಗಿರ್ತಕ್ಕಂಥ ಪ್ರಸಂಗ ಬರ್ತದೆ. ನಮಗೆ ಗುಣಮಟ್ಟದ ಶಿಕ್ಷಣ ಬೇಕು ಅನ್ನುವಂಥ ಆ ಒಂದು ದೊಡ್ಡದಾಗಿರ್ತಕ್ಕಂಥ ಬೇಡಿಕೆಯನ್ನು ಹೊತ್ತು ಆ ಛಲ ನಿರ್ಣಯವನ್ನು ಇಟ್ಕೊಂಡು ಅವರು ಹುಲ್ಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆಯನ್ನು ಮಾಡಿದರು. ರಾಜರಾಜೇಶ್ವರಿ ವಿದ್ಯಾನಿಕೇತನದಂಥ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಇವತ್ತು ಅತ್ಯಂತ ಎತ್ತರಕ್ಕೆ ಮಕ್ಕಳು ಹೋಗುವ ಹಾಗೆ, ವಿದ್ಯಾರ್ಥಿಗಳು ಹೋಗುವ ಹಾಗೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟರು. ಇಂಜಿನಿಯರಿಂಗ್ ಕಾಲೇಜುಗಳನ್ನು, ಡಿಪ್ಲೊಮಾ ಕಾಲೇಜುಗಳನ್ನು ಪ್ರಾರಂಭ ಮಾಡೋದರ ಮೂಲಕ ಶಿಕ್ಷಣ ರೈತರ ಮಕ್ಕಳಿಗೆ ಸಿಗಬೇಕು ಅನ್ನೋದರಲ್ಲಿ ತಮ್ಮ ಪಾತ್ರವನ್ನು ಆಡಿದರು.
ಜನಸಾಮಾನ್ಯರಿಗೆ ಸುಲಭ ಚಿಕಿತ್ಸೆ ಸಿಗಬೇಕು ಅನ್ನೋದು ಪಾಟೀಲರ ಕನಸು. ಇಷ್ಟೇ ಅಲ್ಲ, ಆಸ್ಪತ್ರೆಗಳು ಬಡವರ ಕೈಗೆಟುಕುವಂತಿರಬೇಕು ಎನ್ನುವ ದೃಷ್ಟಿಯಲ್ಲೂ ಪಾಟೀಲರು ಅಪಾರ ಕನಸು ಕಂಡವರು. ದೇಶದ ಜನರ ಹೊಟ್ಟೆ ತುಂಬಿಸುವ ರೈತರ ಆರೋಗ್ಯ ಚೆನ್ನಾಗಿರಬೇಕು. ಅನ್ನದಾತರು ಆರೋಗ್ಯವಾಗಿದ್ರೆ ದೇಶವೇ ಭದ್ರವಾಗಿರುತ್ತೆ. ರೈತರು ದುಬಾರಿ ಆರೋಗ್ಯ ಸೇವೆ ಪಡೆಯಲು ಸಾಧ್ಯವಿಲ್ಲ. ರೈತರಿಗೆಟುಕುವ ಕಡಿಮೆ ದರದಲ್ಲಿ ಆರೋಗ್ಯ ಸೇವೆ ಸಿಗಬೇಕು. ದೂರದ ನಗರಗಳಿಗೆ ಬಡವರು ಅಲೆದಾಡೋದನ್ನ ತಪ್ಪಿಸಬೇಕು ಅಂತ ಕೆಎಚ್ ಪಾಟೀಲರು ಶ್ರಮಿಸಿದ್ದರು. ಹಳ್ಳಿ ಮಟ್ಟದಲ್ಲೂ ಆಪರೇಷನ್ಗಳು ನಡೆಯುವಂತ ವ್ಯವಸ್ಥೆ ನಿರ್ಮಾಣವಾಗಲಿ ಅಂತ ರೂರಲ್ ಮೆಡಿಕಲ್ ಸರ್ವಿಸ್ ಸೊಸೈಟಿಯನ್ನು ಸ್ಥಾಪಿಸಿ ಜನರಿಗೆ ಮತ್ತೊಂದು ಸೇವೆ ಕೊಟ್ಟರು. ಅದರ ಫಲವಾಗಿ ಈಗ ಸ್ಥಳೀಯ ಮಟ್ಟದಲ್ಲಿ ಜನಸಾಮಾನ್ಯರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಸುಲಭವಾಗಿ ಚಿಕಿತ್ಸೆಗಳು ದೊರೆಯುತ್ತಿವೆ.
ರೈತರಿಗೆ ಆರೋಗ್ಯದ ಬಗ್ಗೆ ಭಾಳ ಕಾಳಜಿ ಇತ್ತು, ಕಳಕಳಿ ಇತ್ತು ಅವ್ರಿಗೆ. ನಮ್ಮ ರೈತರು ದುಬಾರಿ ಆರೋಗ್ಯ ಸೇವೆ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾವು ಅವರಿಗೆ ಎಟಕುವಂಥ ದರದೊಳಗೆ ಆರೋಗ್ಯ ರಕ್ಷಣೆ ಆಗುವಂತಾಗಬೇಕು. ಅವರು ಅವರ ಆರೋಗ್ಯದಲ್ಲಿಯೇ ಏರುಪೇರು ಆಗಿ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಬೇಕಾಗಿರ್ತಕ್ಕಂಥ ಸಂದರ್ಭಗಳಲ್ಲಿ ನಮ್ಮ ವೈದ್ಯರಿಗೆ, ನಮ್ಮ ಗದಗಿನ ವೈದ್ಯರು ಯಾರು ಅವರನ್ನು ಟ್ರೀಟ್ ಮಾಡ್ತಿದ್ರು ಅವ್ರಿಗೆಲ್ಲ ಹೇಳ್ತಾ ಇದ್ರು ಅವರು, ನನಗೆ ನೀವು ಮಡ್ರಾಸಕ್ಕೂ ಕರ್ಕೊಂಡು ಹೋಗ್ತೀರಿ, ನ್ಯೂಯಾರ್ಕಕ್ಕೂ ಕರ್ಕೊಂಡು ಹೋಗ್ತೀರಿ, ಆಪ್ರೇಷನ್ ಮಾಡಿಸ್ಬೋದು, ಆದರೆ ಇಷ್ಟು ದುಬಾರಿಯ ಆಪ್ರೇಷನನ್ನು ನಮ್ಮ ಊರಿನ ಕಟ್ಟಕಡೆಯ ರೈತ ಹೇಗೆ ಮಾಡಿಸ್ಕೊಳ್ಳೋಕೆ ಸಾಧ್ಯ ಇದೆ? ನಮ್ಮ ಗದಗಿನ ಕಟ್ಟಕಡೆಯ ವ್ಯಕ್ತಿ ಈ ದುಬಾರಿ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳೋದಕ್ಕೆ ಸಾಧ್ಯವೇ? ಇವು ನಮ್ಮ ಗ್ರಾಮಗಳ ಮಟ್ಟಕ್ಕೆ ಬಂದು ಈ ಸೇವೆಗಳು ತಲುಪಬೇಕು, ತಾಲೂಕಾ ಮಟ್ಟಕ್ಕೆ ಬಂದು ಈ ಸೇವೆಗಳು ತಲುಪಬೇಕು ಅನ್ನುವಂಥ ಆ ಸದಿಚ್ಛೆಯನ್ನು ಅವರು ಹೊಂದಿದ್ದರು. ನಾನು ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ನಮ್ಮ ವೈದ್ಯರಿಗೆ ಅಭಿನಂದಿಸ್ತೇನೆ. ಅವರ ಆಶೆ ಏನಿತ್ತು, ನಮ್ಮ ತಾಲೂಕಾ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಆಪ್ರೇಷನ್ ಆಗಬೇಕು ಅಂಥೇಳಿ, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಆಪ್ರೇಷನ್ ಆಗಬೇಕು ಅಂಥೇಳಿ, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಆಪ್ರೇಷನನ್ನು ಹುಲ್ಕೋಟಿ ಆಸ್ಪತ್ರೆಯೊಳಗೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿ ಈಗ ಹತ್ತಾರು ಆಪರೇಷನ್ಗಳು ಆಗಿ ಅತ್ಯಂತ ಯಶಸ್ವಿಯಾಗಿವೆ ಅನ್ನೋದು ಪೂಜ್ಯ ತಂದೆಯವರ ಆ ಒಂದು ಬಲವಾದ ಇಚ್ಛೆ ಏನಿತ್ತು ಅದನ್ನು ವೈದ್ಯರು ಪೂರೈಸಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾರೆ.
ಎರಡು ಸಾವಿರದ ನಾಲ್ಕರಲ್ಲಿ KHPATIL ಅಧ್ಯಯನ ಪೀಠ ಸ್ಥಾಪನೆ. ಪಾಟೀಲರು ವ್ಯವಹಾರಿಕ ಅರ್ಥದ ರಾಜಕಾರಣಿಯಾಗಿರಲಿಲ್ಲ. ಅವರ ದೃಷ್ಟಿ ಸದಾ ಭವಿಷ್ಯತ್ತನ್ನು ಬಲಗೊಳಿಸೋದಾಗಿತ್ತು. ಅವರ ಗುರಿ ಸದಾ ರೈತರನ್ನು ಕಾಪಾಡುವುದಾಗಿತ್ತು. ಅವರ ಆಶಯ ಶೋಷಣೆ ಮುಕ್ತ ಸಮಾಜ ನಿರ್ಮಾಣ ಮಾಡೋದಾಗಿತ್ತು. ಅವರು ತಮ್ಮ ಆಶಯಗಳಂತೆಯೇ ನುಡಿದು ನಡೆದವರು. ಎರಡು ಸಾವಿರದ ಎರಡರಲ್ಲಿ ಸಿಎಂ ಆಗಿದ್ದ ಎಸ್ ಎಂ ಕೃಷ್ಣ ಅವರು ವಿಶ್ವವಿದ್ಯಾನಿಲಯದಲ್ಲಿ KHPATIL ಅಧ್ಯಯನ ಪೀಠ ಸ್ಥಾಪಿಸುವ ಘೋಷಣೆಯನ್ನು ಬಜೆಟ್ನಲ್ಲಿ ಮಾಡಿದ್ದರು. ಅದರಂತೆಯೇ ಎರಡು ಸಾವಿರದ ನಾಲ್ಕರಲ್ಲಿ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ KHPATIL ಅಧ್ಯಯನ ಪೀಠ ಸ್ಥಾಪಿಸಲಾಗಿದ್ದು ನಾಡಿನ ಯುವ ಪೀಳಿಗೆಗೆ ಮಾದರಿಯಾಗಿದೆ. ಪಾಟೀಲರು ನೇರ ನುಡಿ, ನಿಷ್ಠುರ ನಡೆಯಂತಹ ತಮ್ಮ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಂಡು ಹೊಂದಾಣಿಕೆ ರಾಜಕೀಯ ಪರಿಪಾಲಿಸಿದ್ದರೆ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇತಿಹಾಸದ ಪುಟದಲ್ಲಿ ಇರುತ್ತಿದ್ದರು ಅಂತ ಈಗಲೂ ಚರ್ಚೆ ನಡೆಯುತ್ತಲೇ ಇರುತ್ತದೆ.
ಅವ್ರಿಗೆ ರಾಜಕಾರಣದೊಳಗೆ ಲಾಭ ಲುಕ್ಸಾನಿ ಯಾವಾಗೂ ಅವರು ಲೆಕ್ಕ ಹಾಕಿದವರೇ ಅಲ್ಲ. ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡುವಾಗ ಅವರು ಸ್ವಲ್ಪ ತಮ್ಮ ಶೈಲಿ ಬದಲಾಯಿಸಿಕೊಂಡಿದ್ದರೆ ಅವರು ಮುಖ್ಯಮಂತ್ರಿಯಾಗಿ ಭಾಳ ಹಳೆ ಮಾತೇ ಆಗಿಬಿಡ್ತಿತ್ತು ಅಂಥೇಳಿ ಅವರ ಸ್ನೇಹಿತರು, ಅವರ ಜೊತೆಗಾರರು ಎಲ್ಲ ನಮಗೆ ಹೇಳ್ತಿರ್ತಾರೆ. ಆದರೆ ಒಂದು ವಿಶೇಷತೆ ಅಂದರೆ ನಿಷ್ಠುರವಾದಿಗಳು, ನೇರವಾಗಿ ಹೇಳುವಂಥ ಒಂದು ಆ ಎದೆಗಾರಿಕೆಯನ್ನು ಹೊಂದಿದವರು. ಆಮೇಲೆ ಏನವರು ಹೇಳ್ತಿದ್ರು ಅದು ಆಗುವ ಹಾಗೆ ತಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿಯನ್ನು ಆ ಕೆಲಸದಲ್ಲಿ ಹಚ್ತಿದ್ರು ಅನ್ನೋದನ್ನು ನೆನಪು ಮಾಡ್ಕೋತಾ, ಅವರ ಏನು ಕಾರ್ಯ ಚಟುವಟಿಕೆಗಳಿದ್ದು, ಕಾರ್ಯಶೈಲಿಗಳಿದ್ದು, ಅವರ ವಿಚಾರಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ನಮ್ಮ ಕಿವಿಗೆ ತಲುಪಿರ್ತಕ್ಕಂಥದ್ದು ಇದ್ವು, ಅವೆಲ್ಲವನ್ನೂ ಸಹಿತ ನಾವು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಇಷ್ಟೆಲ್ಲ ಸಾಧನೆ ಮಾಡಿದ್ದ KH ಪಾಟೀಲರು ಹಾಗೂ ಅವರ ದಾರ್ಶನಿಕ ಬದುಕನ್ನು ತೀರಾ ಹತ್ತಿರದಿಂದ ನೋಡಿದ್ದ ಅಸಂಖ್ಯಾತ ಜನರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ವರ್ಷ ಬರ ಸಿಡಿಲಿನಂತೆ ಬಂದೆರಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಫೆಬ್ರವರಿ ಒಂಬತ್ತರಂದು ಸೂರ್ಯ ಮುಳುಗಿದಂತೆ ಸಹಕಾರ ಕ್ಷೇತ್ರದ ದೊರೆ ಕಾಲನ ಹಿಂದೆ ಸರಿದರು. ಆ ಸುದ್ದಿ ಕೇಳಿ ಇಡೀ ನಾಡಿಗೆ ನಾಡೇ ಮರುಗಿತು. ವಿಧಾನಮಂಡಲ ಸೇರಿ ಗಣ್ಯರಿಂದ ಸಂತಾಪದ ಹೊಳೆಯೇ ಹರಿಯಿತು. KH ಪಾಟೀಲರ ಅಗಲಿಕೆಯಿಂದ ಅವರ ಪುತ್ರರಾದ ಮಾನ್ಯ ಸಚಿವರೂ ಆದ H K ಪಾಟೀಲರು ರಾಜಕೀಯದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳಬೇಕಾಯಿತು. ಜನರು ಕೂಡ ತಂದೆಯಷ್ಟೇ ಪ್ರೀತಿ ವಿಶ್ವಾಸವನ್ನು ತೋರಿಸಿ ಮಗ H K ಪಾಟೀಲರನ್ನೂ ಬೆಳೆಸಿದ್ದಾರೆ. ತಂದೆಯ ಹಾದಿಯಲ್ಲೇ ಜನರಿಗಾಗಿ ದುಡಿಯೋದೇ ಕಾಯಕ ಅನ್ನೋದು H K ಪಾಟೀಲರ ಮಾತು.
ನನ್ನ ತಂದೆಯ ಅಗಲುವಿಕೆ ಒಂದು ರೀತಿ ನಮಗೆ ಭಾರಿ ಆ ಸಂದರ್ಭದಲ್ಲಿ ಹಾನಿ ತಂತು ಅನ್ನೋದು ಒಂದು ಕಡೆ ಆದರೆ, ಅವರ ಅಗಲುವಿಕೆ ನಂತರ ಅವರ ಸ್ನೇಹಿತರು, ಅವರಿಗೆ ಏನು ಅನುಯಾಯಿಗಳಾಗಿದ್ದರು, ಅವರ ಅನುಯಾಯಿಗಳು, ಅವರ ಅಭಿಮಾನಿಗಳು, ಅವರೆಲ್ಲ ನನ್ನನ್ನು ಎತ್ಕೊಂಡ್ರು. ಅವರು ನನ್ನ ಹಾಗೂ ನಮ್ಮ ಸಹೋದರರಾದ ಡಿ ಆರ್ ಪಾಟೀಲ್ರನ್ನು ರಾಜಕಾರಣದಲ್ಲಿ ಎತ್ಕೊಂಡ್ರು. ಅವ್ರನ್ನ ಬೆಳೆಸಿದಾಗೆ ನಮ್ಮನ್ನು ಬೆಳೆಸೋದಕ್ಕೆ ಪ್ರಯತ್ನಿಸಿದರು. ನಮ್ಮನ್ನೆಲ್ಲ ಬೆಳೆಸಿರ್ತಕ್ಕಂಥ ನನ್ನ ತಾಯಿಯನ್ನು ನೆನಪು ಮಾಡ್ಕೋತೀನಿ. ನನ್ನ ತಂದೆಯವರ ಹಾದಿ ಏನದ, ಆ ಹಾದಿಯೊಳಗೆ ಹೋಗೋದಕ್ಕೆ ಈ ಜನ್ಮ ಶತಮಾನೋತ್ಸವ ಏನು ಜನರ ಅಭಿಮಾನದಿಂದ ಇವತ್ತು ಆಚರಣೆ ಆಗ್ತಾಯಿದೆ, ಅದು ನನಗೆ ವಿಶೇಷ ಶಕ್ತಿ ಪ್ರೇರಣೆಯನ್ನು ಕೊಡಲಿ ಅಂಥೇಳಿ ಹಾರೈಸಿ ನಾನು ನಮ್ಮೆಲ್ಲ ರೈತಾಪಿ ಬಂಧುಗಳಿಗೆ, ನಮ್ಮ ಉತ್ತರ karnataka ಪರಿಸರದವರಿಗೆ, gadag ಇನ ಪರಿಸರದವ್ರಿಗೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ವಂದನೆಗಳನ್ನು ಹೇಳ್ತೇನೆ.
KH ಪಾಟೀಲರ ನೆನಪನ್ನು ಅಚ್ಚಳಿಯದಂತೆ ಎದೆಯಲ್ಲಿಟ್ಟುಕೊಂಡಿರುವ ಜನರು ಈಗ ಜನ್ಮ ಶತಮಾನೋತ್ಸವ ಆಚರಿಸುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಕಾರ್ಯಕ್ರಮ ನಡೆದಿದ್ದು, ಗದಗದಲ್ಲೂ ಲಕ್ಷಾಂತರ ಜನರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗುತ್ತಿದ್ದಾರೆ. ಇನ್ನೊಂದು ವಿಚಾರ ಅಂದ್ರೆ KH ಪಾಟೀಲರು ಕಣ್ಮರೆಯಾಗಿರಬಹುದು, ಆದರೆ ಅವರು ಹಾಕಿಕೊಟ್ಟ ಮಾರ್ಗಗಳು, ಕೈಗೊಂಡ ಕ್ರಮಗಳು, ಜನರಿಗಾಗಿ ವಹಿಸಿದ ಶ್ರಮ ಎಲ್ಲವೂ ಕಣ್ಮುಂದಿವೆ. ನಾಡಿನ ಮನಗೆದ್ದ ನಾಯಕ, ಒಬ್ಬ ಸಮರ್ಥ ಆಡಳಿತಗಾರ, ಅಪಾರ ಲೋಕಾನುಭವದ ಸಂಸದೀಯ ಪಟು, ಸಹಕಾರ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ ಸಹಕಾರಿ ಜೀವಿಯಾಗಿ ಹೆಸರುವಾಸಿಯಾಗಿದ್ದ KH Patil ಇಂದಿಗೂ ಜನಮಾನಸದಲ್ಲಿ ಸ್ಥಾನ ಪಡೆದಿರುವುದು ಹೆಮ್ಮೆಯ ಸಂಗತಿ.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.